ಹಾಯ್ ಗೈಸ್, ಯಾನ್ ಇನಿ ಕಾಂಡೆ ಲಕ್ಕದ ಫಸ್ಟ್ ಫ್ರೆಶ್ ಆದ ಫಸ್ಟ್ ಪೋಯಿನೆ ದೇವರ ನಮ್ಮ ಗುಡಿಕ್. ಇನಿ 82ನೇ ವಾರ್ಷಿಕ ಶನಿ ಮಹಾಪೂಜೆ ಶನಿ ನಾಲಸೋಪರ ವೆಸ್ಟ್. ಇನಿತ ಅರೇಂಜ್ಮೆಂಟ್ ಅವು ತೂಯಡ ಇಡೆಗ್ ಕಣ್ಣು ಬರು. ಬಾರಿ ಶೋಕ್ ಅರೇಂಜ್ಮೆಂಟ್. ಎಂಕ್ ತೂದೆ ಎಂಕ್ ಬಾರಿ ಶೋಕ್ ಆಂಡ್. ಯಾನ್ ಪೋದು ಶನಿದೇವರಿಗೆ ಕೈ ಮುಗಿದ್ದು ಶನಿದೇವನ ಪೂಜೆನ ಅಟೆಂಡ್ ಮಲ್ತೆ. ಬೊಕ ನವಗ್ರಹ ಪತ್ತೊಂಜಿ ಸುತ್ತು ಬತ್ತಾನೆ. ನಮ್ಮ ದಿನದ ಪತ್ತೊಂಜಿ ಯಾನ್ ಎವ್ರಿ ಸ್ಯಾಟರ್ಡೆ ಪೋಪೆ, ಪತ್ತೊಂಜಿ ಸುತ್ತು ಬರ್ಪೇನೆ. ಈ ಸಲ ಪತ್ತೊಂಜಿ ಸುತ್ತು ಬತ್ತೆ. ಬೊಕ್ಕ ನಮ್ಮ ಕರ್ಪೂರ ಆರತಿದ ಪೂಜೆ ಕೊರಿಯೆ ದೇವರಿಗೆ. ಬೊಕ್ಕ ನಮ್ಮ ತೀಲ್ದ ಉಂಡು, ಅವೆನ್ ಪೊತ್ತಾದ್ ಬೊಕ್ಕ ದೇವರಿಗೆ ಎಣ್ಣೆ ಅರ್ಪಣೆ ಮಲ್ತದ್ ಕೈ ಮುಗಿದು. ಬೊಕ್ಕ ತುಂಬಾ ಇನಿ ಪೂಜೆ ಪೂಜೆ ಇತ್ತನೆ. ಇನಿ ಗಣಪತಿ ದೇವನ ಪೂಜೆಲ ಯಾನ್ ಅಟೆಂಡ್ ಮಲ್ತೆ. ಬಾರಿ ಗೌಜಿ ಮಾರ್ರೆ, ಬಾರಿ ಗೌಜಿ, ಬಾರಿ ಮಜಾ ಆಂಡ್. ನಿಗುಲ್ಲ ಬರುಡು. ನಾಲಾಸೋಪರ ವೆಸ್ಟ್ ಉಂಡು. ಒಂದು ಮೂಜಿ ದಿನದ 3 ಫೆಬ್ ಮುಟ್ಟ ಉಂಡು. 31 ಜನವರಿ ಪಸಿನ 3 ಫೆಬ್ರವರಿ ಮುಟ್ಟ, 3 ಫೆಬ್ರವರಿ, ಸಾರಿ, 3 ಫೆಬ್ರವರಿ ಮುಟ್ಟ ನಮ್ಮ ಪೂಜೆ ಉಂಡು. ದಾಂಡ ಯಾನ್ ಇನ್ವಿಟೇಷನ್ ಕಾರ್ಡ್ ನಿಗಲಿಗೆ ಎಂಡ್ ವಿಡಿಯೋದ ಶೇರ್ ಮಲ್ದೆ. ನಿಗಲಿಗೆ ಪೂರಾ ಡೀಟೇಲ್ ಐಟ್ ತಿಕ್ಕು. 31ಕ್ಕೆ ಒವ್ವ ಪೂಜೆ ಉಂಡು, ದಾದ ಉಂಡು ಅಂದುದು ಪೂರಾ ಐಟ್ ಮೆನ್ಷನ್ ಮಲ್ದೆ. 9 ತಾರೀಕು 9 ಗಂಟೆ ಪಸಿನ 10ರ ಮುಟ್ಟ ನಮ್ಮ ಗಣಪತಿ ಪೂಜೆ, ನಮ್ಮ ಮಹಾಪೂಜೆ. ಬೊಕ್ಕ 1 ತಾರೀಕು ಸತ್ಯನಾರಾಯಣ ಪೂಜೆಲ ಉಂಡು, ನಿಗಲ್ ಅಟೆಂಡ್ ಮಲ್ಪೊಡು. ಬೊಕ್ಕ ಅನ್ನ ಪ್ರಸಾದಲ ಉಂಡು ಮಧ್ಯಾಹ್ನದಾಗ, ನಿಗಲ್ ಅವಲ ಅಟೆಂಡ್ ಮಲ್ಪೊಡು. ಒಂಜೆಡ್ ಮೂಜರ ಮುಟ್ಟ ಅನ್ನ ಪ್ರಸಾದ ಉಪ್ಪುಂಡು. ಬೊಕ್ಕ ರಾತ್ರಿಗ್ಲ ಪೂಜೆ ಉಂಡು, ಬಲಿ ಉಂಡು. ಬೊಕ್ಕ ನಮ್ಮ ಶನಿದೇವನ ಜೋ ಮಹಾಪೂಜೆ ಆಪುಂಡು, ಅವಲ ಉಂಡು. ರಾತ್ರಿದ ಅನ್ನ ಪ್ರಸಾದ ಎಲ್ಲ ಉಂಡು. ನಿಗುಲ್ ಬತ್ತದ ಅವೆಲ್ಲ ಗ್ರಹಣ ಮಲ್ಪೊಡು ಅಂದ್ ಎನ್ನ ಒಂಜಿ ರಿಕ್ವೆಸ್ಟ್. ಏರೆಗಿರೆ ಗೊತ್ತುಜ, ಏರೇ ಏರು ನಾಲಾಸೋಪರ ಬೆಸ್ಟ್ ಒಂದು ಟೆಂಪಲ್ ಗೊತ್ತಿತ್ತಿಜಿಡ, ಇತ್ತೆ ಎನ್ನ ವಿಡಿಯೋ ತೂ ಗೊತ್ತಾಂಡ ಪ್ಲೀಸ್ ವಿಸಿಟ್ ಮಲ್ಪ್ಲೆ. ದಾಯೆ ಪಂಡ ಬಾರಿ ಶೋಕ್ ಮಲ್ದೆರ್. ಆಕ್ಚುಲಿ ಇತ್ತ ರಿನೋವೇಟ್ ಆಂಡ್ ಇರೆಗುಂಡತೆ ಊರ್ದ ವೈಬ್ ಬರು. ಯಾನ್ ರೆಗ್ಯುಲರ್ ಸ್ಯಾಟರ್ಡೆ ಪೋಂದುಪ್ಪೆ, ಬಟ್ ಇತ್ತೆ ಒಂಜಿ ರಿನೋವೇಟ್ ಮಲ್ದಿನ ತೂಂಡ ನಿಗಲಿಗೆ ಯಾನ್ ಅಗ್ಲಿಗೆಲ್ಲ ಪಂಡ, ಆಕ್ಚುಲಿ ಊರ್ದ ವೈಬ್ ಬರೊಂದುಂಡು. ಬಾರಿ ಶೋಕ್ ಇಂಟೀರಿಯರ್ಸ್ ಪೂರ ಬಾರಿ ಶೋಕ್ ಮಲ್ದೆರ್. ಈ ಸಲ ಬಾಕಿಲ್ದಲ ಜೋ ದ್ವಾರ ಉಂಡು, ದ್ವಾರದಲ ಅಗುಲು ಪೂಜೆ ಮಲ್ದೆ. ಯಾನ್ ಐತ ವಿಡಿಯೋ ಎಲ್ಲ ಶೇರ್ ಮಲ್ದೆ. ಇದು ಒಂದು ಕಂಟಿನ್ಯೂ ಒಂದು ಫುಲ್ ವಿಡಿಯೋ ತೂಲೆ, ನಿಗಲಿಗೆ ಬಾರಿ ಖುಷಿ ಆವು. ದಾಯೆ ಪಂಡ ನಮ್ಮ ನಮ್ಮ ಊರ್ದ ಒಂಜಿ ಶನಿ ಟೆಂಪಲ್ ಒಂಜಿ ಈತ್ ಡೆವಲಪ್ ಆವೊಂದು ಪಂಡ ಬಾರಿ ಬಾರಿ ಖುಷಿಲ ಆಪುಂಡು. ಬರೋಡು ನಿಗುಲು, ಅಟೆಂಡ್ ಮಲ್ಪೊಡು. ಏತ್ ಜನ ಬರ್ಪಾರ ಆತ್ ಆತ್ ಎಡ್ಡೆ ಆಪುಂಡು ನಮಕ್. ಎನ್ನ ಒಂಜೇ ರಿಕ್ವೆಸ್ಟ್ ನಿಗಲ್ಡ, ಬತ್ತಾಡ ನಿಗುಲು ಒಂದು ವಿಡಿಯೋ ಬತ್ತಾಡ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಲ್ಪ್ಲೆ. Thank you guys, thank you. ಒಂದು ವಿಡಿಯೋ ಈ ಕಂಟಿನ್ಯೂ ತೂಲೆ, ನಿಗಲಿಗೆ ಎಡ್ಡೆ. ಏನ್ ಫುಲ್ ವಿಡಿಯೋದ ಇಡ್ಡೆ, ಫುಲ್ ಟೆಂಪಲ್ the ಒಂದೊಂಜಿ ಪೂಜೆಲ ಏನ್ ಕವರ್ ಮಲ್ದ ಒಂದೇ ತೊಟ್ಟು. ಸೊ ತೂಲೆ. Thank you guys.
ನಿಗುಲು ಒಂದು ಶನಿ ಟೆಂಪಲ್ ಬತ್ತಡ ಉಂದೆದ ಡೆಕೋರೇಷನ್ ತೂಂದೆ ನಿಗಲೆಗ್ ಮನಸ್ಸು ಮೆಚ್ಚಿದ ಪೋವು. ಇಂಚಿತ್ತಿನ ಡೆಕೋರೇಷನ್, ಇಂಚಿತ್ತಿನ ಉತ್ಸವ ಊರುಡ್ಲ ಆಪುಜಿ. ಈತ್ ಎಡ್ಡೆಡ್ ಎಂಕ್ ತೂದೆ ಮನಸ್ಸು ಮೆಚ್ಚಿಂಡು. ಉಂದು ಗಣಪತಿ ದೇವನ ಗುಡಿ. ಉಂದೆತಲ ಡೆಕೋರೇಷನ್ ಬಾರಿ ಶೋಕ್ ಆತುಂಡು, ಬಾರಿ ಎಡ್ಡೆಡ್ ಮಲ್ದೆರ್. ಉಂದುವೆ ಬೊಕ್ಕ ನಮ್ಮ ದುರ್ಗಾ ದೇವೆರ್ನಲ ಒಂಜಿ ಗುಡಿ ಉಂಡು. ಯಾನ್ ಇತ್ತೆ ದುಂಬುಗ್ ಇರೆಗ್ ತೋಜ್ಪಾವೆ. ಅಲ್ಲಿ ಉಂದು ದುರ್ಗಾ ದೇವನ ಗುಡಿ ಬಾರಿ ಶೋಕ್ ಉಂಡು. ಬಾರಿ ಪಂಡ ನಿಗಲಿಗ್ ಮನಸ್ಸು ಮೆಚ್ಚಿದ್ ಪೋವು. ಈತ್ ಎಡ್ಡೆಡ್ ಪೂರ ಮಲ್ದೆರ್ ಪಂಡ, ಇಂಟೀರಿಯರ್ ಪೂರ ಈತ್ ಎಡ್ಡೆಡ್ ಉಂಡು ಪಂಡ, ನಮಕ್ ಬೋಡಿತ್ತಿ ಲೆಕ್ಕ ನಮಕ್ ಟೆಂಪಲ್ ಉಂಡು. ನಮ್ಮ ಬಾಂಬೆ ಇಂಚಿತ್ತಿನ ಟೆಂಪಲ್ ಇರೆಗ್ ಬಾರಿ ಕಮ್ಮಿ ತಿಕ್ಕುಂಡು.
शादी में देखा था ना, उसके बाद हर अभी मंदिर में बोलते हैं, हर संडे बोलते हैं घर पे जाने का है, घर पे जाने का।
ಶನಿದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶನಿದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಸರ್ಪಾಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಅನಂತಾಯ ನಮಃ. ಅನಂತ ಸ್ವಾಗತಂ, ಅನಂತಸ್ಯ ನಮಾಸನಂ, ಅನಂತಂ ಆವಾಹಯಿಷ್ಯೆ. ಅನಂತ ಇರಂದೇ ಪಾದಿಮದಂತೆ ಅರ್ಘ್ಯಂ ಭೂರ್ಭುವಸ್ವಃ. ಅನಂತಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
पहला किसका किया? नहीं, पहला।